ಜೀವಿ ಜೀವಿಗಳೆಲ್ಲ ಸಮಾನವಾಗಿವೆ. ನಾಯಿ, ಕೋತಿ, ಬೆಕ್ಕು ಅಥವಾ ಹಸುವಿನ ನೋವು ಕೆಟ್ಟ ಅನ್ಸಿದ್ರೆ ಉಳಿದ ಪ್ರಾಣಿಗಳ ನೋವು ಬೇಸರ ಉಂಟು ಮಾಡ್ಬೇಕಲ್ವಾ? ಹೇಳಿ ನೋಡೋಣ. ಸಮಸ್ಯೆ ಏನೆಂದ್ರೆ ನಮಗೆ ಬಹಳ ಬಾರಿ ಉಳಿದ ಜೀವಿಗಳ ಪರಿಸ್ಥಿತಿ ಏನಂತ ಗೊತ್ತಾಗೋದಿಲ್ಲ. ಇಡೀ ಜಗತ್ತಿನಲ್ಲಿರುವ ಪ್ರಜಾತಿಗಳಲ್ಲಿ ಶೇಕಡ ತೊಂಬತ್ತಾರರಷ್ಟು ಪ್ರಜಾತಿಗಳು ಮನುಷ್ಯರ ಜೊತೆ ಇರುತ್ತವೆ ಮತ್ತು ಮನುಷ್ಯರಿಗೆ ಉಪಯೋಗವಾಗುತ್ತವೆ. ಈಗ ಒಮ್ಮೆ ಯೋಚಿಸಿ, ಪ್ರಪಂಚದಲ್ಲಿ ಎಷ್ಟು ವಿಧದ ಪ್ರಜಾತಿಗಳಿವೆ? ಎಲ್ಲವೂ ಸೇರಿಸಿ, ಪಕ್ಷಿಗಳು ಕೂಡ ಸೇರಿಸಿ ಕೋಟಿ ಕೋಟಿ ಪ್ರಜಾತಿಗಳಿವೆ ಅಲ್ವಾ? ಆದ್ರೆ ಮನುಷ್ಯರ ಜೊತೆ ಇರುವ ಪ್ರಾಣಿಗಳ ಸಂಖ್ಯೆ ಎಷ್ಟು? ನಮ್ಮ ಪೆಟ್ಸ್ ನಾಯಿ, ಬೆಕ್ಕು, ಹಸು, ಎತ್ತುಗಳು, ನಾವು ಹಾಲಿಗಾಗಿ, ಮಾಂಸಕ್ಕಾಗಿ ಸಾಕುವ ಪ್ರಾಣಿಗಳು, ಕೋಳಿ, ಕುರಿ, ಕೆಲವು ಕಡೆ ಕುದುರೆಗಳು, ಪಶ್ಚಿಮ ದೇಶಗಳಲ್ಲಿ ಹಂದಿ ಮತ್ತು ಮಧ್ಯಪ್ರಾಚ್ಯದಲ್ಲಿ ಒಂಟೆಗಳು ಸೇವಿಸುತ್ತಾರೆ. ಈ ರೀತಿಯಾಗಿ ಸುಮಾರು ಎಂಟರಿಂದ ಹತ್ತು ಜಾತಿಯಷ್ಟೇ ಮನುಷ್ಯರೊಂದಿಗೆ ಇರುತ್ತವೆ. ಇದೇ ಎಂಟರಿಂದ ಹತ್ತು ಪ್ರಜಾತಿಗಳೇ ಆ ಶೇಕಡ ತೊಂಬತ್ತಾರರಷ್ಟು ಇವೆ. ಉಳಿದ ಕೋಟಿಗಟ್ಟಲೆ ಪ್ರಜಾತಿ ಸಂಖ್ಯೆ ಕೇವಲ ಶೇಕಡ ನಾಲ್ಕು ಮಾತ್ರ. ಇವಾಗ ಹೇಳು, ನೀನು ಯಾರಿಗೆ ರಕ್ಷಣೆ ಕೊಡಬೇಕು? ಈ ಎಂಟರಿಂದ ಹತ್ತು ಪ್ರಜಾತಿಗಳ ಸಂಖ್ಯೆ ಏಕೆ ಅಷ್ಟೊಂದು ಹೆಚ್ಚಾಗಿವೆ ಅಂತ ನೋಡಿದ್ರೆ ನಾವು ಅವುಗಳನ್ನು ಬೇಕಂತ ಹೆಚ್ಚಿಸಿದ್ದೇವೆ ಅಥವಾ ಅವು ಹೆಚ್ಚಾಗಲು ಅವಕಾಶ ಕೊಟ್ಟಿದ್ದೇವೆ. ಆದ್ರೆ ಉಳಿದ ಕೋಟಿಗಟ್ಟಲೆ ಪ್ರಜಾತಿಗಳನ್ನು ನಾವು ಗಮನಿಸ್ತಿಲ್ಲ. ಅವುಗಳ ಹೆಸರು ನಮಗೆ ಗೊತ್ತಿಲ್ಲ. ಅವುಗಳ ಬಗ್ಗೆ ನಾವು ಮಾತನಾಡುವುದೇ ಇಲ್ಲ. ಇವುಗಳನ್ನು ಮಾತ್ರ ನಾವು ಗಮನಿಸ್ತೇವೆ, ಏಕೆಂದರೆ ಅವು ನಮ್ಮ ಕಣ್ಣಿಗೆ ಬೀಳುತ್ತವೆ. ಅದರ್ಥ ಕಣ್ಣಿಗೆ ಕಾಣೋದು ಬಿಟ್ಟು. ಕಾಣದೇ ಇರೋದು ರಕ್ಷಣೆ ಮಾಡಬೇಕಂತಲ್ಲ. ನಿಮ್ಮ ಮನಸ್ಸಿನಲ್ಲಿ ನಿಜವಾದ ದಯೆ, ಪ್ರೀತಿ ಇದ್ರೆ ಅದು ಈ ನಾಲ್ಕೈದು ಪ್ರಜಾತಿಗೆ ಮಾತ್ರ ಸೀಮಿತವಾಗಿರಬೇಕು ಎಂಬುದು ಸರಿಯೇ? ಇಡೀ ಜಗತ್ತಿನಲ್ಲಿ ನಡೆಯುತ್ತಿರುವ ಅನ್ಯಾಯವನ್ನು ತಡೆಯಬೇಕಾಗಿಲ್ಲವೇ? ಮತ್ತು ಆ ಅನ್ಯಾಯ ನಡೆಯುತ್ತಿರುವುದಕ್ಕೆ ಕಾರಣ ನಮ್ಮ ಜೀವನ ಶೈಲಿ, ನಮ್ಮ ಲೈಫ್ ಸ್ಟೈಲ್.